ಹೆಣ್ಮಕ್ಳು ಅದಾರೋ ಇಲ್ಲೋ ಗೊತ್ತಿಲ್ಲ ರೀ. ಅವರು ಖಾರ ಪುಡಿ ಹಾಕೊಂಡು ತಿನ್ನಲಿ, ನಮ್ಗೆ ಅದ ಒಂದು ಖುಷಿ ಐತಿ. ಸೊ ನಾವು ಹೆಂಗಾರ ಯಾಕೆ ವಿಡಿಯೋ ಮಾಡಲಿ, ಏನಾರ ಯಾಕೆ ತಿನ್ನಲಿ, ಏನಾರ ಯಾಕೆ ಅಡ್ಗೆ ಮಾಡ್ಕೊಂಡು.
ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡಿದ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ಮಧ್ಯಾಹ್ನ ಮೇಲಿಂದ ಒಂದು ಸ್ವಲ್ಪ ಬ್ಲಾಗನ್ನು ಶುರು ಮಾಡಿದ್ದೀನಿ ರೀ. ಯಾಕಂದರೆ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕೆಲಸ ಇದ್ದವು ರೀ. ಅದ್ರ ಸಂಬಂಧ ನನಗೆ ವಿಡಿಯೋನ ಮಾಡೋಕ್ಕಾಗಲಿಲ್ಲರಪ್ಪ, ಕೆಲಸದ ಮೇಲೆ ಬ್ಯುಸಿ ಇರೋ ಸಂಬಂಧ. ಅದಕ್ಕೆ ಮತ್ತು ಈಗ ನಾನು ಬ್ಲಾಗನ್ನು ಶುರು ಮಾಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ದಿನ ಏನು ಆಗುತ್ತೋ ಏನಿಲ್ಲ ಅಂತ ನೋಡೋಣ ರೀ. ಈಗ ನೋಡ್ರಿ, ನಾನು ಒಂದು ಸ್ವಲ್ಪ ಖಾಲಿ ಕುಂತಿದ್ದೆ ರೀ. ಖಾಲಿ ಕುಂದ್ರಕ್ಕಿಂತ ಮತ್ತು ಒಂದು ಸ್ವಲ್ಪ ಟ್ರೆಜರಿ ಆದರೂ ಸ್ವಚ್ಛ ಮಾಡೋಣ ಅಂತಂದೆ ಬಂದು ಸ್ವಚ್ಛ ಮಾಡಕ್ಕಂತಂದು ಅರ್ಬಿ ಎಲ್ಲ ತೆಗ್ದೇನಿ ರೀ. ನೋಡಿರಿ, ಎಷ್ಟು ಹಾಕೊಂಡು ಅರ್ಬಿನ ಹಂಗೆ ಏನಿಲ್ಲ ರೀ, ಮಡಚಂಗಿಲ್ಲ ಏನಿಲ್ಲ. ಹುಡುಗರು ಹಂಗೆ ತಕೊಳೋದು ಹಂಗೆ ಇಟ್ಟು ಬಿಡೋದು ಮಾಡಿಬಿಟ್ಟಿದಾರೆ ರೀ. ಎಲ್ಲ ಟ್ರೆಜರ್ ಅನ್ನೋದು ಅದ್ರದ್ದು ಆಕಾರ ತಪ್ಪಿತ್ರಿ, ಆ ಥರ ಮಾಡಿದ್ರು ಹುಡುಗರು. ಅದ್ರ ಸಂಬಂಧ ಮತ್ತು ಅದನ್ನ ತೆಗೆದ್ರಾತ ಒಂದು ಸ್ವಲ್ಪ ಸ್ವಚ್ಛ ಮಾಡಿ ಇಟ್ಟರೆ ಹುಡುಗರು ನೀಟಾಗಿ ಒಂದು ಸ್ವಲ್ಪ ತೊಗೊಂಡೋಗಿ ಬರ್ತೈತಿ ಅರ್ಬಿನ ಅಂತಂದು. ಈಗ ನೋಡಿರಿ, ಎಲ್ಲ ಕ್ಲೀನಾಗಿ ಸ್ವಲ್ಪ ಜಾಡ್ಸಿ ಜಾಡ್ಸಿ ಒಂದು ಸ್ವಲ್ಪ ಇಡಾಕತ್ತೀನಿ ರೀ. ಯಾಕಂದ್ರೆ ಒಂದೊಂದು ಸಲ ಕಾಕ್ರೋಚನ್ನು ಕೂಡ ಇರ್ತಾವೆ ರೀ. ನಮ್ಮ ಮನ್ಯಾಗ ಕಾಕ್ರೋಚ್ ಏನೂ ಇಲ್ಲ ರೀ. ಸೊ ನಾವು ನಮ್ದು ಮಾಡೋ ಕರ್ತವ್ಯ ಏನೈತಿ, ಸೊ ಸ್ವಲ್ಪ ಜಾಡ್ಸಿನೇ ಮಡಚಿ ಇಡಾಕತ್ತೀನಿ ರೀ. ಈಗ ನೋಡಿರಿ, ಇಷ್ಟು ಜಾಸ್ತಿ ಏನು ಅರ್ಬಿ ಇಲ್ಲ ರೀ. ಅವು ಸ್ವಲ್ಪ ಅಲ್ಲಿ ಇಲ್ಲಿ ಒಗ್ದೇನಲ್ರಿ, ಆ ಥರ ಕಾಣಕತ್ತಾವ ರೀ. ಇದ್ರಾಗ ಉಡ್ಲಾರ್ದು ಅರ್ಬಿನ ಸ್ವಲ್ಪ ಭಾಳ ಅದಾವೆ ರೀ. ನಮ್ಮ ಸುಮ್ಮಗ ಕೆಲಸದ ಮನ್ಯಾಗ ಕೊಟ್ಟಿದ್ದ ಅರ್ಬಿನೂ ಸಣ್ಣ ಸಣ್ಣವಾಗತ್ತಿದ್ರು ರೀ. ಅದಕ್ಕೆ ಮತ್ತು ಅದನ್ನ ತೆಗೆದು ಮತ್ತು ಉಳ್ಕಿದ್ದನ್ನು ಮಡಚಿಟ್ರಾತ ಅಂತಂದು ನಾನು ಇದನ್ನು ಮಡಚಿಡಾಕತ್ತೀನಿ ರೀ. ಅವು ಎದಕ್ಕೆ ಬೇಡಪ್ಪ ಅಂದ್ರೆ ಅವು ಸ್ವಲ್ಪ ಸರಿನೂ ಇಲ್ಲ ರೀ ಅರ್ಬಿ, ಅಂದರೆ ಎಲ್ಲ ಹಳೇವಾಗ್ಯಾವ ರೀ. ಅದ್ರ ಸಂಬಂಧ ನಾನು ಉಟ್ಟು ಇಡಾಕ ಬರ್ತೇವೆ ಬಿಡು ಅಂತಂದು ಅದನ್ನ ಸುಮ್ಮನೆ ಇಟ್ಟಿದ್ದೆ ರೀ. ಸೊ ಸ್ವಲ್ಪ ಕಲರ್ ಚಲೋ ಇರೋದಕ್ಕೆ ಮತ್ತು ಬೇಡ ಅಂತಂದು ಈಗ ಅದನ್ನ ತೆಗ್ದೇನಿ ರೀ. ಡೈಲಿ ಉಡ್ತಾಳೆ ರೀ ಅದನ್ನ ಅಂತಂದೆ. ಏನು ಹೊಸ ಹೊಸ ಅದಾವೆ ಅದನ್ನ ಕೂಡ ನಾನು ತೆಗೆದಿಡಾಕತ್ತೀನಿ ರೀ. ಒಂದು ಹೊಸ ಸೀರೆ ಐತ್ರಪ್ಪ ನಂದು, ಅದು ನಾನು ಮುಂದಿನ ಸ್ವಲ್ಪ ದಿನದಾಗ ತೋರಿಸ್ತೀನಿ ರೀ ಆ ಸೀರೆ ಯಾವುದು ಅನ್ನೋದು.
ಹಲೋ ಫ್ರೆಂಡ್ಸ್, ಇವತ್ತು ನೋಡ್ರಿ ನಾನು ಫೇಸ್ ಟು ಫೇಸ್ ಇವತ್ತು ವಿಡಿಯೋ ಮಾಡಾಕತ್ತೀನಿ ರೀ. ಇಷ್ಟು ದಿನ ಅಂತೂ ನಾನು ಸರಿಯಾಗಿ ವೀಡಿಯೋನು ಮಾಡಿಲ್ಲ ರೀ. ಫೇಸ್ ತೋರಿಸಿ ಅಂತೂ ಸರಿಯಾಗಿ ವೀಡಿಯೋನ ಮಾಡಿಲ್ಲ ರೀ. ಸ್ವಲ್ಪ ಕೆಲಸನೇ ತೋರಿಸಿ ನಾನು ವೀಡಿಯೋಸ್ನ ಬ್ಲಾಗ್ನ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಅಮ್ಮನೂ ಈಗ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಮಲ್ಕೊಂಡಿದ್ದಾರೆ ರೀ. ಆಮೇಲೆ ಹುಡುಗರೆಲ್ಲ ಸ್ವಲ್ಪ ಆಡಕ್ಕಂತಂದು ಹೋದ್ರಿ ರೀ. ಅವ್ರಿಲ್ದಾಗ ನಾನು ವೀಡಿಯೋ ಮಾಡ್ಬೇಕು ರೀ. ಯಾಕಂದ್ರೆ ಇದ್ರಂತೂ ಅವರು ಸರಿಯಾಗಿ ಮಾತಾಡೋಕ್ಕೂ ಕೊಡೋಂಗಿಲ್ಲ, ಏನಿಲ್ಲ ರೀ. ನನ್ನ ವೀಡಿಯೋಸ್ನೂ ಮಾಡೋಕೆ ಕೊಡೋಂಗಿಲ್ಲ ರೀ. ಅದಕ್ಕೆ ಮತ್ತು ಅವರು ಈಗ ಸ್ವಲ್ಪ ಆಡಕ್ಕೆ ಹೋದ್ರೆ ಅದಕ್ಕೆ ವೀಡಿಯೋ ಮಾಡಕ್ಕಂತ ಕುತ್ಕೊಂಡೆ ರೀ ಫ್ರೆಂಡ್ಸ. ಫ್ರೆಂಡ್ಸ ನೋಡಿರಿ, ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋದಿತ್ತು. ಅದಕ್ಕೆ ನಾನು ಸ್ವಲ್ಪ ಜಲ್ದಿನ ವೀಡಿಯೋನ ಶುರು ಮಾಡಿದ್ದೀನಿ ರೀ. ಏನಪ್ಪ ಅಂದರೆ ಬ್ಯಾಡ್ ಕಮೆಂಟ್ಸ್ ರೀ. ನಂಗಂತೂ ಬ್ಯಾಡ್ ಕಮೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಬರ್ತಿದ್ದಾವೆ ರೀ. ಅದನ್ನು ನೋಡೇ ನಂಗಂತೂ ತಲೆ ಕೆಡಾಕತ್ತೈತೆ ರೀ. ಅದನ್ನ ತಲೆ ಕೆಡಿಸ್ಕೋಬಾರ್ದು ಅಂತಂದು ನಾನು ಎಷ್ಟೋ ನಾನು ಅವಾಯ್ಡ್ ಮಾಡಾಕತ್ತೇನೆ ರೀ. ಮಾಡಿದ್ರೂ ಮತ್ತು ಹಾಗೆ ಮಾಡ್ತಾರೆ ರೀ. ಅವ್ರೇನು ಅವ್ರ ಮನ್ಯಾಗ ಏನು ಹೆಣ್ಮಕ್ಳು ಅದಾರೋ ಇಲ್ಲೋ ಗೊತ್ತಿಲ್ಲ ರೀ. ಅವರು ಹೆಣ್ಮಕ್ಳೇ ರೀ ಮತ್ತು ಬಟ್ ಮಾಡೋದು ಕಮೆಂಟ್ ನಂಗಂತೂ ಮಾಡಾಕತ್ತಿದ್ದು ಹೆಣ್ಮಕ್ಳೇ ಮಾಡಾಕತ್ತಾರೆ ರೀ. ಅವ್ರ ಹೆಸರು ಎಲ್ಲ ಬರಾಕತ್ತೈತ್ರಿ ಅದು. ಸೊ ಅವ್ರ ಹೆಸರು ಹೇಳಿದ್ರೆ ಅವ್ರ ಮರ್ಯಾದೆ ಇರಂಗಿಲ್ಲ ರೀ. ನಾನು ಬಟ್ ಹೆಸರು ಹೇಳಾಕತ್ತಿಲ್ಲ ರೀ. ಸೊ ನಿಮ್ಮ ಮನ್ಯಾಗ ಹೆಂಗೆ ಇರ್ತೈತಿ ನೀವು ಹಾಗೆಲ್ಲ ನೀವು ಮಾಡ್ಕೋಬೋದು. ಬಟ್ ನಮ್ಮ ಮನ್ಯಾಗ ನಾ ಹೆಂಗೆ ನಾನು ಡೈಲಿ ರುಟೀನ್ದಾಗ ನಾ ಏನೆಲ್ಲ ಮಾಡ್ತೀನಿ ಕೆಲಸ, ನಾವು ನಮ್ಮ ಮನ್ಯಾಗ ಇರಲಿ ಬಿಡಲಿ, ನಾವು ಒಂದು ಅನ್ನದಾಗ ಒಂದು ಖಾರ ಪುಡಿ ಹಾಕ್ಕೊಂಡು ತಿನ್ನಲಿ, ನಮ್ಗೆ ಅದು ಒಂದು ಖುಷಿ ಐತಿ. ಸೊ ನಾವು ಹೆಂಗಾರ ಯಾಕೆ ವಿಡಿಯೋ ಮಾಡಲಿ, ಏನಾರ ಯಾಕೆ ತಿನ್ನಲಿ, ಏನಾರ ಯಾಕೆ ಅಡ್ಗೆ ಮಾಡ್ಕೊಂಡು ತಿನ್ನಲಿ, ನಿಮ್ಗೆ ಎದಕ್ಕೆ ಬೇಕು ರೀ? ನೀವು ನಿಮ್ಗೆ ಬೇಕಾದರೆ ನಮ್ಮ ವೀಡಿಯೋಸ್ನ ನೋಡಿರಿ, ಬ್ಯಾಡಾಗಿಲ್ಲ ಅಂದ್ರೆ ನೀವು ನೋಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸುಮ್ಮನೆ ನೀವು ನೋಡಿ ನೀವು ತಲೆ ಕೆಡಿಸ್ಕೊಳೋದು ಯಾಕೆ ಅಂತಂದು. ನೀವು ಹತ್ತದೋರಲ್ಲ ಬಿಟ್ಟದೋರಲ್ಲ, ನಮ್ಗೆ ಎದಕ್ಕೆ ನೀವು ತಲೆ ಕೆಡಿಸ್ಕೊಂಡು ನಮ್ಮ ಬಗ್ಗೆ ಇಷ್ಟು ಟೆನ್ಷನ್ ಮಾಡಿಕೊಂಡು ನೀವು ನಮ್ಗೆ ಕಮೆಂಟ್ ಹಾಕೋದಂತೂ ಅವಶ್ಯಕತೆನೇ ಇಲ್ಲರಿ. ಯಾಕಂದ್ರೆ ನಮ್ಮ ವಿಡಿಯೋ ಇಷ್ಟ ಆಗಲಿಲ್ಲ ಅಂದ್ರೆ ನೀವು ನೋಡಕ್ಕೂ ಹೋಗ್ಬೇಡ್ರಿ, ನಮ್ಗೆ ಕೆಟ್ಟ ಕಮೆಂಟ್ನ ಮಾಡೋಕ್ಕೂ ಹೋಗ್ಬೇಡ್ರಿ. ನಾ ಇದ್ದ ಲಾಸ್ಟ್ ಹೇಳಾಕತ್ತಿದ್ರಿ. ಯಾಕಂದ್ರೆ ನಂಗಂತೂ ಜಾಸ್ತಿ ಬ್ಯಾಡ್ ಕಮೆಂಟ್ಸ್ ಬರಾಕತ್ತಿದ್ಕೆ ನನಗೆ ವಿಡಿಯೋ ಮಾಡೋಕ್ಕೂ ಮನ್ಸು ಆಗವಲ್ದ್ರಿ, ಅಷ್ಟು ಬೇಸರ ಆಗ್ಬಿಟ್ಟೈತೆ ನಂಗೆ. ಎಷ್ಟೋ ದಿನ ನಾನು ಅವಾಯ್ಡ್ ಮಾಡ್ಕೊತ ಬರಾಕತ್ತೀನಿ ರೀ. ಅವ್ರಿಗೆ ಅವರು ವಾಪಸ್ ನಾವು ಒಳ್ಳೆಯ ಉತ್ತರ ಕೊಟ್ರೆ ಅವ್ರ ಮರ್ಯಾದೆ ಇರಂಗಿಲ್ಲ ರೀ. ಅದಕ್ಕೆ ನಾನು ಮಾತಾಡಕತ್ತೀನಿ ರೀ ಅದು. ಯಾಕಂದ್ರೆ ಅವರು ಒಬ್ಬ ಹೆಣ್ಮಕ್ಳಾಗಿ ಇನ್ನೊಬ್ರು ಹೆಣ್ಮಕ್ಳಿಗೂ ಅವ್ರಿಗೆ ಹೀಯಾಳ್ಸಿ ಕೀಳಾಗಿ ಮಾತಾಡ್ತಾರಂದ್ರೆ ಅವರು ನಿಜವಾಗ್ಲೂ ಹೆಣ್ಮಕ್ಳು ಅಲ್ಲ ಅನಿಸ್ತೈತ್ರಿ. ಅವ್ರ ಮನ್ಯಾಗ ತಂದೆ ತಾಯಿ ಎಲ್ಲ ಅಕ್ಕ ತಂಗಿ ಹೀಗೆಲ್ಲ ಇರ್ತಾರೆ ರೀ, ಇದ್ರೂ ಮಾಡ್ತಾರೆ ನೋಡ್ರಿ. ಅವ್ರಿಗೇನು ಕಮ್ಮಿ ಬಿದ್ದೈತೆ ಏನು ನಂಗಂತೂ ಗೊತ್ತಿಲ್ಲ. ಸೊ ನನ್ನ ವೀಡಿಯೋಸ್ನ ಯಾರು ನನಗಂತನೇ ಅಲ್ಲ, ದರೊಂದಕ್ಕೂ ಎಲ್ಲರೂ ಸಹಿತ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಅಂತೂ ಮಾತಾಡಕತ್ತಾರೆ ರೀ. ಯಾಕಂದ್ರೆ ಈಗ ಇತ್ತೀಚೆಗಂತೂ ಈ ವೀಡಿಯೋಸ್ ನೋಡೋರಿಗೆ ಹಂಗೆ ಮಾಡಾಕತ್ತಾರ ಏನು ಜನ ಗೊತ್ತಿಲ್ಲ ರೀ. ಜಗ್ಗ ಬ್ಯಾಡ್ ಕಮೆಂಟ್ಸ್ ಬರಾಕತ್ತಾವ್ರಿ. ನಾನು ಅದನ್ನು ನೋಡಿ ಮತ್ತೊಂದು ಸ್ವಲ್ಪ ನಾವು ತಲೆಯಾಗ ತುಂಬಿಕೊಂಡು ಅದನ್ನು ಇನ್ನೂ ನಮ್ಮ ತಲೆ ಕೆಡಿಸ್ಕೊಂಡು ಕುಂದ್ರದಾಕೈತ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಏನೋ ಗೊತ್ತಿಲ್ಲ ರೀ, ಏನು ನಮ್ಮ ವೀಡಿಯೋಸ್ ಆಗಿ ಬರಾಕತ್ತಿಲ್ಲ ಏನು ರೀ ಅವ್ರಿಗೆ. ಏನು ಅವ್ರಂತೂ ಪಾಪ ಇದ್ದೋರು ಇರ್ಬೋದು ರೀ ಬಹುಶಃ, ಅದಕ್ಕೆ ನಮ್ಮಂಥ ಬಡ್ರು ಜನಕ್ಕೆ ಹೀಗೆಲ್ಲ ಮಾತಾಡಕ್ಕೆ ಬರ್ತಾರೆ ರೀ ಅವರು. ಸೊ ಮಾತಾಡ್ರಿ ಬಟ್ ನೀವು ಬ್ಯಾಡ್ ಕಮೆಂಟ್ಸ್ ಹಾಕೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ನೀವು ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೆ ನೀವೇ ಕೆಟ್ಟವರಾಗಿ ಕಾಣಿಸ್ತೀರ ಹೊರತು ನಾವು ಕೆಟ್ಟವರಾಗಿ ಕಾಣಿಸಂಗಿಲ್ಲ. ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಗೆ ಇಷ್ಟ ಬರಲಿಲ್ಲ ಅಂದ್ರೆ ನಮ್ಮ ವೀಡಿಯೋಸ್ ಒಟ್ಟು ನೋಡಕ್ಕೆ ಹೋಗಬೇಡ್ರಿ, ನಮ್ಗೆ ಫಾಲೋನು ಮಾಡಬೇಡ್ರಿ, ನಮ್ಮ ಸಬ್ಸ್ಕ್ರೈಬ್ ಏನು ಹಾಕಿರ್ತೀರಲ್ಲ ಅದನ್ನು ತೆಗೆದು ಬಿಡ್ರಿ. ನಾವು ಸೊ ನನ್ನ ಮನ್ಸಿಗೆ ಬಂದಿದ್ದು ನಾನು ಮಾಡ್ತಾಯಿದ್ದೀನಿ ನನ್ನ ವೀಡಿಯೋಸ್ನ ಡೈಲಿ ರೂಟೀನ್ದಾಗ. ನಿಮ್ಗೆ ಇಷ್ಟ ಆದ್ರೆ ನೋಡಿರಿ, ಬ್ಯಾಡಾದ್ರೆ ಬಿಡಿರಿ, ನಮ್ಗೆ ಅದೇನು ಪ್ರಯೋಜನ ಇಲ್ಲರಿ. ಯಾಕಂದ್ರೆ ನೀವು ಒಬ್ಬರೇ ಅಲ್ರಿ, ಇಡೀ ಕರ್ನಾಟಕದಾಗ ಕಮೆಂಟ್ಸ್ ಹಾಕೋರು ಆಗಲಿ, ನಮ್ಗೆ ಚಲೋ, ನಮ್ಗೆ ಕೆಟ್ಟೋರು ಬೇಕು ಚಲೋರು ಬೇಕಂತಂದು ನಾನು ಬಯಸ್ತೀನಿ ರೀ. ಸೊ ಅದನ್ನು ನೀವು ಅರ್ಥ ಮಾಡಿಕೊಂಡು ಸ್ವಲ್ಪ ಕಮೆಂಟ್ ಹಾಕೊಂಬಂದು ಒಂದು ಸ್ವಲ್ಪ ಯೋಚನೆ ಮಾಡಿ ಹಾಕಿರಿ. ಯಾಕಂದರೆ ಇನ್ನೊಬ್ಬರ ಬಗ್ಗೆ ತಿಳ್ಕೊಳ್ಳಾರ್ದಂಗೆ ಮಾತಾಡೋಕೆ ಹೋಗಬೇಡ್ರಿ, ಕೆಟ್ಟ ಕಮೆಂಟ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ದು ಒಂದು ಕೆಟ್ಟ ಕಮೆಂಟ್ಸಿಂದ ಇನ್ನೊಬ್ಬರು ಮತ್ತು ಜೀವನಾನು ಹಾಳಾಗಕ್ಕೆ ಹೋಗ್ಬಾರ್ದ್ರಿ ಅದು. ಆ ಥರ ನೀವು ಮುಸ್ಲಿಮ್ಸ್ ಆಗಲಿ, ನೀವು ಕನ್ನಡ, ಬಹುಶಃ ನನಗಂತೂ ಮುಸ್ಲಿಮ್ಸ, ನನಗಂತೂ ಇವತ್ತು ಮಾಡಿದವರು ಮುಸ್ಲಿಮ್ಸ್ ರೀ. ಅವ್ರ ಹೆಸರು ಹೇಳಿದ್ರೆ ಮರ್ಯಾದೆ ಇರಂಗಿಲ್ಲ ರೀ, ಅದಕ್ಕೆ ನಾನು ಹೇಳಂಗಿಲ್ಲ ರೀ. ಅದು ರೀ ನಮ್ಮ ಮನ್ಯಾಗಿನ ನಮ್ಮ ಪರಿಸ್ಥಿತಿನ ಭಾಳ ಕೆಟ್ಟೈತ್ರಿ. ನಾವು ಹೇಳ್ಕೊಲಾರ್ದಷ್ಟು ನಮ್ಗೆ ಆಗ್ಬಿಟ್ಟೈತ್ರಿ ಈಗ ಇತ್ತೀಚಿಗಂತೂ. ನಾವು ಇಷ್ಟು ದಿನ ನೋವು ತಿಂದು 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 ಸಾಕಾಗಿ ಈಗೇನೋ ಒಂದು ಸ್ವಲ್ಪ ಮನ್ಯಾಗಿಂದ ಏನಾರ ತೋರ್ಸಿದ್ರೆ ಆಯ್ತು ಬಿಡು ಒಂದು ಸ್ವಲ್ಪ ಅಂತಂದು ನಾವು ಮಾಡಕ್ಕೆ ಕುಂತ್ರೆ ಈ ಥರ ಬ್ಯಾಡ್ ಕಮೆಂಟ್ಸ್ ಬರಾಕತ್ತಾವೆ ರೀ. ಅದ್ರಾಗ ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅದು ಕೂಡ ಮೊನ್ನೆಯಿಂದನೂ ನಾನು ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡೆ, ಅದನ್ನೂ ಕೂಡ ಹೇಳಕ್ಕೆ. ನಮ್ಮ ಮನ್ಯಾಗ ನಾವು ಮಾಡ್ಕೊಂಡು ತಿನ್ನೋದು ಒಂದು ತಪ್ಪೈತ್ರಿ. ಯಾಕಂದ್ರೆ ನಾವು ಒಂದು ಚಿಕನ್ ಆಗಲಿ ಮಟನ್ ಆಗಲಿ ಏನೋ ಒಂದು ಸ್ಪೆಷಲ್ ಏನಾದರೂ ರೆಸಿಪಿ ಮಾಡೋದೇ ತಪ್ಪೈತ್ರಿ ಈಗಿನ ಕಾಲ್ದಾಗ. ಯಾಕಂದ್ರೆ ಇವು ನಾವು ಮಾಡಿದ್ರೆ ಸಾಕು ರೀ, ನೀವು ಅಂಥದ್ದು ತಿನ್ನಾಕತ್ತೀರಿ, ನೀವು ಇಂಥದ್ದು ತಿನ್ನಾಕತ್ತೀರಿ, ಯಾಕೆ ನಾವು ತಿನ್ನಲೇಬಾರ್ದು ರೀ? ವಿಡಿಯೋ ಮಾಡಾಕತ್ತೀವಿ ಅಂತಂದು ನಾವು ತಿನ್ನಾಕನ ಹೋಗ್ಬಾರ್ದ. ನಮ್ದು ಈಗ ಬಡತನ ಪರಿಸ್ಥಿತಿ ಐತೆ ಅಂತ ನಾವೇನು ಈಗ ಇವ್ರು ಅಂತ ಹಿಂಗೆ ಅಂತಾರೆ ಅಂತಂದು ನಾವೇನು ಹೊಟ್ಟಿಗೆ ಅರ್ಬಿ ಕಟ್ಕೊಂಡು ಅಡ್ಡಾಡ್ಬೇಕಾ ಏನು ರೀ ಇವರು? ನಾವು ತಿನ್ನೋದ ಕಳು ಆಗ್ಬಿಟ್ಟೈತ್ರಿ ಈಗ, ತಿನ್ನೋದ ಕಳು ಆಗೈತ್ರಿ, ಉಟ್ಕೊಳ್ಳೋದು ಕಳು ಆಗೈತ್ರಿ. ಏನು ನಾವು ಏನು ಉಟ್ಕೊಳ್ಳೋ ತೊಟ್ಕೊಳ್ಳೋ ಉಣ್ಣೋದು ತಿನ್ನೋದು ಎಲ್ಲದಕ್ಕೂ ಬರೀ ಸಂಕಟನ ಬೀಳಾಕತ್ತಾರೆ ರೀ ಈಗಿನ ಇದ್ರಾಗಂತೂ ಜನ್ರೇಷನ್ದಾಗ. ನನಗಂತೂ ಭಾಳ ಇವೆಲ್ಲ ಕೇಳೇನಿ ರೀ ನಾನು. ಸೊ ಕೇಳಿದ್ಕೆ ನಾನು ಇದನ್ನೆಲ್ಲ ವಿಡಿಯೋ ಮಾಡಾಕತ್ತೀನಿ ರೀ. ಈಗ ಅವ್ರು ನೋಡಾಕ ಈಗ ನಾವೇನ ಯೂಟ್ಯೂಬ್ ಮಾಡಾಕತ್ತೇವೆ ಅಂತಂದು ನಾವು ತಿನ್ನೋದು ಉಣ್ಣೋದು ಎಲ್ಲ ಗೊತ್ತಾಗತ್ತೈತೆ ರೀ. ಈಗ ಅದನ್ನ ಮಾಡ್ಲಿಕ್ರ ಏನು ಗೊತ್ತಾಗ್ತಿತ್ತು ರೀ ಅವ್ರಿಗೆ? ಸೊ ಸುಮ್ಮನೆ ಮಾತಾಡಿ ಕೆಟ್ಟೋರು ಆಗಕ್ಕೆ ಕಾರಣ ಆಗಾಕತ್ತಾರೆ ರೀ ಅವರು. ಹೀಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಚಂದಂಗೆ ನೀವು ನಮ್ಮ ವೀಡಿಯೋಸ್ ನೋಡ್ತೀರ ನೋಡಿರಿ, ಖುಷಿ ಪಡಿರಿ. ಇಲ್ಲಾಂದ್ರೆ ನಿಮ್ಗೆ ನೋಡೋಕ್ಕಾಗಲಿಲ್ಲ ಅಂದ್ರೆ ನನ್ನ ವೀಡಿಯೋಸ್ನ ನೋಡಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಯಾಕಂದ್ರೆ ನೀವು ಒಬ್ಬರೇ ಎಲ್ಲ ಸಪೋರ್ಟ್ ಮಾಡೋ ಇಡೀ ಕರ್ನಾಟಕ ಜನದಾಗ ನಾನೊಬ್ಳ ಯೂಟ್ಯೂಬರ್ ಅಲ್ಲ. ಸೊ ಎಲ್ಲರೂ ಕೂಡ ಅರ್ಧಕ್ಕರ್ಧ ಜನ ಯೂಟ್ಯೂಬರ್ಸೇ ಇದ್ದಾರೆ. ಆ ಯೂಟ್ಯೂಬರ್ಸಲ್ಲಿ ನಾನು ಒಬ್ಬಳು ಕೂಡ. ಬಟ್ ಯಾರಿಗೂ ಅನ್ನಂಗೆ ಬಿಡ್ರಿ, ನನಗೆ ಅಂತನಲ್ಲ, ಯಾರಿಗೂ ಅನ್ನಕ್ಕೆ ಹೋಗ್ಬೇಡ್ರಿ. ಈ ಬ್ಯಾಡ್ ಕಮೆಂಟ್ಸಿಂದ ಎಲ್ರಿಗೂ ಬೇಜಾರು ಆಗ್ಬಿಟ್ಟೈತ್ರಿ ಬಹುಶಃ ನನಗೆ ಅನ್ಸಿದ ಮಟ್ಟಿಗೆ ಈ ಯೂಟ್ಯೂಬರ್ಸ್ಗೆ ಬೇಜಾರಾಗ್ಬಿಟ್ಟೈತ್ರಿ. ಅವರು ಮಾತಾಡೋದು ನೋಡಿ, ಅವರು ಕಮೆಂಟ್ಸ್ ನೋಡೇ ಒಂಥರ ಒಬ್ಬೊಬ್ರ ತಲೆಗೆ ಹಚ್ಕೊಳಂಗಿಲ್ಲ ರೀ. ಬಟ್ ನಮ್ಗಂತೂ ಮನ್ಯಾಗಿನ ಟೆನ್ಷನ್ ಇದ್ರಾಗ ಇವು ಮತ್ತೆ ಬ್ಯಾಡ್ ಕಮೆಂಟ್ಸ್ ಬಂದಾಗ ಒಂಥರ ಮನ್ಸಿಗೆ ಹತ್ತದಂಗೆ ಆಗ್ಬಿಟ್ಟಿರ್ತೈತ್ರಿ ಫ್ರೆಂಡ್ಸ. ಸೊ ನಾನು ಏನಾದರೂ ಇಷ್ಟು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ, ನಂಗೆ ತಡ್ಕೊಳಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ಈ ವೀಡಿಯೋಸ್ನ ಮಾಡಿದ್ದೀನಿ ರೀ. ಸೊ ಲಾಸ್ಟ್ ಟೈಮ್ನು ಕೂಡ ನಾನು ಈ ವಿಡಿಯೋಸ್ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಹಾಕಿದ್ದೆ. ಬಟ್ ಅವ್ರೇನು ಬಿಡಾಕತ್ತಿಲ್ಲ ರೀ. ಯಾಕಂದ್ರೆ ಅವ್ರ ಹೊಟ್ಟೆ ಉರಿ ಏನೋ ಗೊತ್ತಿಲ್ಲ ರೀ ಬಹುಶಃ.
ನಾವು ಒಬ್ಬರ ಅಲ್ಲ, ಈ ಅಡ್ಗೆ ಮಾಡೋದ್ರಾಗೂ ಅವರು ಹೀಯಾಳ್ಸಿ ಮಾತಾಡ್ತಾರೆ ರೀ. ನಾವು ಹೆಂಗಾರ ಯಾಕೆ ಮಾಡಲಿ, ನಾವು ನೀರು ಹಾಕಿ ಹಂಗೆ ಕುದಿಸಿ ತಿನ್ನಲಿ, ನಿಮ್ಗೆ ಎದಕ್ಕೆ ಬೇಕು? ನಿಮ್ಮ ಮನ್ಯಾಗ ನೀವು ಚಂದಂಗೆ ಮಾಡ್ಕೊಂಡು ತಿಂತೀರಲ್ಲ, ಸಾಕಷ್ಟೆ. ನೀವು ಅದನ್ನ ಖುಷಿಪಟ್ಟು ನೀವು ಸುಮ್ಮನೆ ಇದ್ಬಿಡ್ರಿ. ಮತ್ತೆ ನೀವು ಕೈ ನೋವು ಮಾಡ್ಕೊಂಡು ಕಮೆಂಟ್ಸ್ ಹಾಕಿ ಅದನ್ನು ಕಳಿಸಿ ನಮ್ಮಿಂದ ನೀವು ಕೀಳಾಗಕ್ಕೆ ಹೋಗ್ಬೇಡ್ರಿ. ನಾನು ಇಷ್ಟೇ ಕೇಳ್ಕೊಳೋದು, ಯಾವಾಗಲೂ ನೀವು ಒಬ್ಬರ ಬಗ್ಗೆ ಗೊತ್ತಿಲ್ಲದೆ ಆಗಲಿ ತಿಳ್ಕೊಳ್ಳಾರ್ದಂಗೆ ಮಾತಾಡೋಕೆ ಹೋಗ್ಬೇಡ್ರಿ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ನಾ ಏನಾದರೂ ಇಷ್ಟ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ, ಯಾಕಂದ್ರೆ ನಂಗೆ ತಡ್ಕೊಳಕ್ಕೆ ಆಗಲಿಲ್ಲ ಇವೆಲ್ಲ. ಎಷ್ಟೋ ದಿನ ನಾನು ಅನ್ನಿಸ್ಕೊಂಡು ಅನ್ನಿಸ್ಕೊಂಡು ಬಂದು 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 ನನ್ನ ಕಡೆಗೂ ನಾನು ತಲೆನ ಕೆಟ್ಟು ಹೋಗೈತ್ರಿ ಇದ್ರ ಬಗ್ಗೆ. ಬೆಳಗ್ಗೆ ಒಬ್ರು ಕಳ್ಸಿದ ಮೇಲಂತೂ ನಂಗೆ ಒಂಥರ ತಲೆನ ಕೆಟ್ಟದಂಗೆ ಆಗ್ಬಿಟ್ಟೈತ್ರಿ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಹೋಗ್ಬಾರ್ದು ಬಿಡು, ಏನು ಬ್ಯಾಡ್ ಕಮೆಂಟ್ಸ್ ಬರ್ತಿರ್ತಾವ ಅಂತಂದು ಎಷ್ಟೋ ನಾನು ಅವಾಯ್ಡ್ ಮಾಡಿದ್ರು ಅವೇನು ಬಿಡಾಕತ್ತಿಲ್ಲ ರೀ ಅವರು. ಮಾಡಿರಿ ಪಾಪ, ಅವ್ರನ್ನ ಕೈ ನೋವು ಮಾಡ್ಕೊಂಡು ಅವ್ರ ಫೋನ್ದಾಗಿಂದ ನೆಟ್ ವೇಸ್ಟ್ ಮಾಡಿಕೊಂಡು ನಮಗೆ ಬ್ಯಾಡ್ ಕಮೆಂಟ್ಸ್ ಹಾಕೋದ್ರೊಳಗೆ ಅವ್ರ ಖುಷಿ ಸಿಗ್ತೈತಂದ್ರೆ ಮಾಡಲಿ ರೀ ಅವರು ಕೂಡ, ನಮಗೇನು ತೊಂದ್ರೆ ಇಲ್ಲ. ಬಟ್ ಮನ್ಸಿಗೆ ಹತ್ತದಂಗೆ ಮಾತಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಬಡ್ರು ಅದೇವಿ, ನಾವು ಮೊದ್ಲು ನಾವು ವಾಚ್ಮನ್ ಕೆಲಸ ಮಾಡಾಕತ್ತೇವಿ. ನಾವು ವಾಚ್ಮನ್ ಅವ್ರ ಕೆಲಸ ನಿಮ್ಗೆ ಹೆಂಗೆ ಇರ್ತೈತೆ ಅನ್ನೋದು ನಿಮ್ಗೆ ಗೊತ್ತಿರ್ತೈತಿ. ಸೊ ತಿನ್ನೋದ್ರಾಗೂ ಉಣ್ಣೋದ್ರಾಗೂ ನೀವು ಮಾತಾಡೋಕೆ ಹೋಗ್ಬೇಡ್ರಿ. ನಾವು ಏನಾರ ಯಾಕೆ ತಿನ್ನಲಿ, ನಾವು ಕಪ್ಪು ಕಡಿ ತಿನ್ನಲಿ, ಒಂದು ಅನ್ನ ಸಾರು ತಿನ್ನಲಿ, ಏನು ಹೊಟ್ಟೆ ಕಿಚ್ಚು ಪಡಕ್ಕೆ ಹೋಗ್ಬೇಡ್ರಿ ಯಾರು. ನಿಮ್ಮ ಮನ್ಯಾಗೂ ನೀವು ತಂದು ತಿಂತೀರಿ, ಬಟ್ ನಾವು ಕಣ್ಣಾರ ನೋಡಿರಂಗಿಲ್ಲ. ಸೊ ನಮ್ಮ ನೋಡಿ ನೀವು ಹೊಟ್ಟೆ ಕಿಚ್ಚು ಪಡ್ತಾ ಇರ್ತೀರಿ. ಮತ್ತು ಇದೆಲ್ಲ ಏನಪ್ಪ ಅಂದ್ರೆ ನಮ್ಮ ಬೆನ್ನ ಹಿಂದೆ ಮಾತಾಡೋರು ಇರ್ತಾರೆ ರೀ, ಅವ್ರ ಬಗ್ಗೆ ಹೇಳಾಕತ್ತೇನೆ ರೀ ಫ್ರೆಂಡ್ಸ. ಯಾಕಂದ್ರೆ ಈ ಹೊರಗಿನ ಜನದಿಂದ ಯಾರು ತಪ್ಪು ತಿಳ್ಕೊಬ್ಯಾಡ್ರಿ, ಯಾಕಂದ್ರೆ ಒಬ್ಬೊಬ್ಬರು ಏನೋ ತಲೆ ಇಲ್ದಂಗೆ ಮಾತಾಡ್ತಾರೆ ರೀ ಅವರು. ಮತ್ತೆ ಸಿಗ್ತೀನಿ ರೀ, ಯಾಕಂದ್ರೆ ಈ ಕೆಲಸ ಮಾಡ್ಬೇಕು ನಾನು, ಸ್ವಲ್ಪ ಮಾತಾಡ್ಬೇಕಂತಂದು ಮಾತಾಡಿದೆ. ಯಾರು ಏನು ತಪ್ಪು ತಿಳ್ಕೊಬ್ಯಾಡ್ರಿ ಫ್ರೆಂಡ್ಸ, ನನಗೆ ಅಂದಿರಂತದ್ದು. ಯಾಕಂದ್ರೆ ಎಲ್ಲರೂ ಚಲೋ ಚಲೋ ಕಮೆಂಟ್ಸ್ ಹಾಕ್ತೀರಿ, ಖುಷಿ ಆಗುತ್ತೆ. ಎಲ್ಲಾರು ನೋಡಿ ನಂಗೆ ಹಾಕಿದ್ರೂ ಖುಷಿ ಆಗುತ್ತೆ. ಸೊ ಇವ್ರು ಬ್ಯಾಡ್ ಕಮೆಂಟ್ಸ್ ಹಾಕಿ ತಲೆನೂ ಎಬ್ಬಿಸ್ತಾರೆ ರೀ ನಮ್ಗೆ. ಏನು ಹೇಳಬೇಕೋ ಗೊತ್ತಿಲ್ಲ ಅವ್ರ ಬಗ್ಗೆ. ಇರಲಿ ರೀ, ಅವ್ರ ಹೆಸರು ನೆಕ್ಸ್ಟ್ ಟೈಮ್ ಹಾಕ್ಲಿ ರೀ, ಅವ್ರ ಹೆಸರು ಹೇಳ್ತೇನಂತ. ಸೊ ಈಗಂತೂ ಹೇಳಂಗಿಲ್ಲ. ಇಲ್ಲಿಗೆ ನಾನು ಕೆಲಸ ಮಾಡ್ತೀನಿ ರೀ ಫ್ರೆಂಡ್ಸ. ಕೆಲಸ ಅದಾವು, ಬಾಂಡೆ ಎಲ್ಲ ಅದಾವು, ಕೆಲಸ ಎಲ್ಲ ಮಾಡ್ಕೊಂಡು ಹುಡುಗರು ಬಂದರೆ ಅಲ್ಲೇ ಅವಳಿ ಎಬ್ಬಿಸ್ಕೊಂತ ಗದ್ದಲನ ಗದ್ದಲ ಮಾಡ್ತಾರೆ ರೀ. ಸೊ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ ಕೆಲಸ ಮಾಡೋವಾಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಈಗ ನೋಡಿರಿ ಫ್ರೆಂಡ್ಸ್, ರಾತ್ರಿ ಊಟಕ್ಕಂತಂದು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲ್ಸೇನಿ ರೀ. ಈಗ ಇದು ನೆನ್ಯಾಕಂತಂದು ಇಡ್ತೀನಿ ರೀ ಒಂದು ಸೈಡ್. ಈಗ ಇಟ್ಟು ಈಗ ಪಲ್ಯ, ಅನ್ನ, ಸಾರು ಎಲ್ಲ ಮಾಡ್ಕೋಬೇಕ್ರಿ. ಬರ್ರಿ ಫ್ರೆಂಡ್ಸ್, ಪಲ್ಯ ನೋಡ್ರಿ ಏನು ಮಾಡಾಕತ್ತೀನಿ ಅಂದ್ರೆ ಇದು ಶೇಂಗಾ ಚಟ್ನಿ ಮಾಡೋಕ್ಕೂ ಒಣ ಚಟ್ನಿ ಶೇಂಗಾ ಹುರಿದಿಟ್ಟೀನಿ ರೀ. ಈ ಕಡೆ ನೋಡ್ರಿ ಅನ್ನಕ್ಕಂತಂದು ಇಟ್ಟೀನಿ. ಸೊ ಒಂದು ಕಡೆ ಬ್ಯಾಳೆ ಹಾಕೀನಿ ರೀ, ಒಂದು ಕಡೆ ನೋಡ್ರಿ ಇದ್ರ ಹುರುಳಿಕಾಳನ್ನ ನೆನೆ ಹಾಕಿದ್ವಿ ರೀ, ಅದನ್ನ ಕುದಿಸಿ ಇಟ್ಕೊಂಡೇನಿ ರೀ. ಮಸಾಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ ರೀ, ಟಮಾಟಿ, ಉಳ್ಳಾಗಡ್ಡಿ ಅವೆಲ್ಲ. ಈ ಕಡೆ ನೋಡ್ರಿ ನುಗ್ಗಿಕಾಯಿ ಸಾರು ಮಾಡಕತ್ತಂದು ನುಗ್ಗಿಕಾಯಿನೂ ಒಂದು ಸ್ವಲ್ಪ ಕುದಿಯಾಕಂತಂದು.